ಎಲ್ಲರಿಗೂ ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ.
ನನ್ನ ಹೆಸರು ವೀಣಾ ಭಟ್. ಇವರು ನಮ್ಮ ಅತ್ತೆ ಗಂಗಾ ಭಟ್. ನಾವು ನಮ್ಮನೆ ಅರಸಿಯರು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದೇವೆ. ಇವರು ನಮ್ಮ ಅತ್ತೆ. ಇವರ ತಾಯಿ ಮನೆ ಇಡಗುಂದಿ. ಇವರು ಸುಮಾರು 40-45 ವರ್ಷಗಳ ಹಿಂದೆ ಈ ಮನೆಗೆ ಮದುವೆಯಾಗಿ ಬಂದವರು. ಆವಾಗ ಇದೊಂದು ಅವಿಭಕ್ತ ಕುಟುಂಬವಾಗಿರೋದ್ರಿಂದ ತುಂಬ ಜನ ಇರ್ತಾರೆ ಹೇಗುವ. ಸುಮಾರು ಇವರ ಅತ್ತೆಯವರು, ನಮ್ಮ ಅತ್ತೆಯವರು ಮದುವೆ ಆಗ್ತಾ ಇರಬೇಕಾದ್ರೆ ಒಂದು 25-30 ಜನನೇ ಇರಬಹುದು ಈ ಮನೆಯಲ್ಲಿ ಅಂತ ಹೇಳ್ತಾ ಇದ್ದಿದ್ರು. ಆದರೆ ಅವರ ಪ್ರೀತಿ, ಸಹನೆ, ತಾಳ್ಮೆಯಿಂದ ಎಲ್ಲರನ್ನೂ ತುಂಬ ಚೆನ್ನಾಗಿ ನೋಡ್ಕೊಂಡು ಬಂದಿದ್ದಾರೆ. ಇಲ್ಲಿವರೆಗೂ ತುಂಬ ಚೆನ್ನಾಗಿಯೇ ಜೀವನವನ್ನು ಸಾಗಿಸಿಕೊಂಡು ಬಂದಿದ್ದಾರೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಗೆ ಇವರಿಗೆ 3 ಜನ ಮಕ್ಕಳು. ಒಬ್ಬರು ನಮ್ಮ ಯಜಮಾನರು, ಇನ್ನಿಬ್ಬರು ಅತ್ತಿಗೆಯಂದಿರು ಇದ್ದಾರೆ ನನಗೆ. 2008ನೇ ಇಸ್ವಿಯಲ್ಲಿ ನಾನು ಈ ಮನೆಗೆ ಮದುವೆಯಾಗಿ ಬಂದೆ. ನಾನು ಒಂದು ಚಿಕ್ಕ ಕುಟುಂಬದಿಂದ ಬಂದವಳಾಗಿದ್ದರಿಂದ ಈ ಮನೆ ಬಹಳ ಜನ ಇದ್ರಲ್ಲ ನನ್ನ ಮದುವೆ ಆಗುವಾಗ, ಹಾಗಾಗಿ ತುಂಬಾ ಭಯ ಆಗಿತ್ತು. ದೊಡ್ಡ ಮನೆ ಮತ್ತು ತುಂಬ ಜನ ಇದ್ದಾರಲ್ಲ, ಹೇಗೆ ಹೊಂದ್ಕೊಂಡು ಹೋಗೋದು ಇವ್ರ ಜೊತೆ ಅಂತ ನನಗೆ ತುಂಬಾ ಭಯ ಆಗ್ತಿತ್ತು. ಆದರೆ ಆಗೆಲ್ಲ ನನ್ನ ಅತ್ತೆಯವರೇ ನನಗೆ ತುಂಬ ಧೈರ್ಯವನ್ನು ಹೇಳಿ, ನೀನೇನು ತಲೆ ಬಿಸಿ ಮಾಡ್ಕೊಳ್ಬೇಡ, ನಾವೆಲ್ಲ ಇರ್ತೇವೆ ನಿನ್ನ ಜೊತೆಗೆ ಅಂತ ಹೇಳಿ ತುಂಬಾ ಧೈರ್ಯ ತುಂಬಿದ್ದಾರೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಗೆ ರಂಗೋಲಿ ಬಿಡಿಸೋದು, ಹಾಡು ಹೇಳೋದು ಇದೆಲ್ಲ ಚಿಕ್ಕ ಪುಟ್ಟ ಹವ್ಯಾಸ ನಂದು. ಇದಕ್ಕೆಲ್ಲ ನಾವು ನಮ್ಮ ಅತ್ತೆಯವರು ತುಂಬಾ ಸಪೋರ್ಟ್ ಮಾಡ್ತಾರೆ. ಹಾಗೆ ನಾಟಕ, ಒಂದು ಮಹಿಳಾ ಮಂಡಳದ ಕಾರ್ಯಕ್ರಮದಲ್ಲೆಲ್ಲ ನಾನು ಭಾಗವಹಿಸಲಿಕ್ಕೆ ತುಂಬ ಆಸಕ್ತಿ ಇತ್ತು ನನಗೂ. ಆಗೆಲ್ಲ ಅವರು ನನಗೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ, ನೀನು ಇದರಲ್ಲೆಲ್ಲ ಭಾಗವಹಿಸು ಅಂತ ಹೇಳ್ತಾ ಇದ್ದರು. ಹಾಗೆ ನಮ್ಮ ಅತ್ತೆಯವರಿಗೂ ರಂಗೋಲಿ ಬಿಡಿಸೋದು, ಹಾಡು ಹೇಳೋದು ಇದೆಲ್ಲ ತುಂಬಾ ಇಷ್ಟ. ಆದರೆ ಮೊದಲೆಲ್ಲ ಇದಕ್ಕೆಲ್ಲ ಅವಕಾಶ ಇರಲಿಲ್ಲಾಗಿತ್ತು. ಹಾಗಾಗಿ ನನಗಂತೂ ಅವಕಾಶ ಎಲ್ಲ ಸಿಗಲಿಲ್ಲ. ನೀನಾದರೂ ಇದರಲ್ಲೆಲ್ಲ ಭಾಗವಹಿಸು ಅಂತ ಹೇಳಿ ನನಗೆ ತುಂಬ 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 ಧೈರ್ಯನ ತುಂಬಿ ನನಗೆ ಸಪೋರ್ಟ್ ಮಾಡ್ತಾರೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಗೆ ಮನೆಯಲ್ಲಿ ಎಲ್ಲರೂ ಕೂಡ ನನಗೆ ತುಂಬಾ ಸಪೋರ್ಟ್ ಮಾಡ್ತಾರೆ. ಯಾವುದೇ ಒಂದು ಹಿಂಗೆ ಆಸಕ್ತಿ, ಹವ್ಯಾಸದಲ್ಲಿ ಆಸಕ್ತಿ, ಅದರಲ್ಲಿ ಭಾಗವಹಿಸ್ತೇನೆ ಅಂತ ನಾನೇನಾದ್ರು ಹೇಳಿದ್ರೆ ತುಂಬಾ ನನಗೆ ಬೆಂಬಲವನ್ನು ನೀಡ್ತಾರೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಗೆ ನಮ್ಮ ಅತ್ತೆಯವರು ಮನೆಯವ್ರು ಎಲ್ಲರನ್ನೂ ತುಂಬ ಚೆನ್ನಾಗಿ ಪ್ರೀತಿಯಿಂದ ಅಂತ ನೋಡ್ಕೋತಾನೆ. ಸಹನೆ ತಾಳ್ಮೆ ಅಂತೂ ತುಂಬಾ ಇದೆ ಅವರಿಗೆ. ನಾನೇ ಒಂದೊಂದು ಸಾರಿ ಮಕ್ಕಳಿಗೆಲ್ಲ ಬೈದವಾಗಲ್ಲವ, ಸಿಟ್ಟು ಬಂದಾವಾಗ ಬೈದರೆ ಅವರು ಆ ರೀತಿ ಬೈಬೇಡ ಮಕ್ಕಳಿಗೆಲ್ಲ, ಪ್ರೀತಿಯಿಂದ ನೋಡ್ಕೊ ಅಂತ ತುಂಬ ಸಲ ಹೇಳಿದ್ದಾರೆ ನನಗೆ. ಹಾಗಾಗಿ ಅವರು ಸಹನೆ ತಾಳ್ಮೆಗೆ ನಾವು ಮೆಚ್ಚಲೇಬೇಕು. ಮತ್ತೆ ಹೇಳಬೇಕು ಅಂತಂದರೆ, ಅವ್ರು ಯಾವತ್ತೂ ನನ್ನನ್ನು ಸೊಸೆ ಅಂತ ನೋಡಿಲ್ಲ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾವತ್ತೂ ಸೊಸೆ ಅಂತ ನೋಡಲಿಲ್ಲ ಅವ್ರು, ನನ್ನನ್ನು ಮಗಳು ಅಂತಾನೆ, ನನ್ನನ್ನು ಇನ್ನೊಬ್ಬ ಮಗಳು ಅಂತಾನೆ ಪ್ರೀತಿ ಮಾಡ್ತಾರೆ, ಅಷ್ಟು ಇಷ್ಟಪಡ್ತಾರೆ. ನಮ್ಮ ತಾಯಿ ಥರನೇ ಇವರು ಇನ್ನೊಬ್ಬರು ತಾಯಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಹಾಗಾಗಿ ನಾವಿಬ್ಬರು ಮನೆಯಲ್ಲಿ ಅಂದರೆ ಯಾವುದೇ ಒಂದು ಕೆಲಸ ಇರಲಿ, ತುಂಬ ಒಬ್ರಿಗೊಬ್ಬರು ಬೆಂಬಲ ಕೊಟ್ಕೊಂಡು ಹಾಗೆ ನಾವಿಬ್ಬರು ಸೇರಿ ಮಾಡ್ತೇವೆ. ಯಾವುದೇ ಕೆಲಸನ, ಅದನ್ನು ನೀವು ಮಾಡು, ಇದನ್ನು ನಾನು ಮಾಡ್ತೇನೆ, ಅದನ್ನು ನೀವು ಮಾಡಿ, ಇದನ್ನು ನಾನು ಮಾಡ್ತೇನೆ, ಹೀಗೆ ಅಂದರೆ ತುಂಬ ಬೆಂಬಲ ಕೊಟ್ಕೊಂಡು ಇಬ್ಬರಿಗೂ ಒಬ್ರಿಗೊಬ್ರು ನಾವು ಸಪೋರ್ಟ್ ಮಾಡಿಕೊಂಡು ಯಾವುದೇ ಕೆಲಸನಾದರೂ ಮಾಡ್ತೇವೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮತ್ತು ಹೇಳಬೇಕು ಅಂತಂದರೆ ಅವರಿಗೆ ಹಳೆ ಕಾಲದ ಕಜ್ಜಾಯಗಳು ಈ ಥರದ್ದನ್ನೆಲ್ಲ ಮಾಡೋದಂದರೆ ತುಂಬಾ ಇಷ್ಟ ಮತ್ತು ತುಂಬ ಚೆನ್ನಾಗಿಯೂ ಕೂಡ ಮಾಡ್ತಾರೆ. ಅದನ್ನು ನಾವೆಲ್ಲರೂ ಮಕ್ಕಳೆಲ್ಲರೂ ಅಂದರೆ ನಮ್ಮ ಮನೇಲಿ ಎಲ್ಲರೂ ಇಷ್ಟಪಟ್ಟು ತಿಂತಾರೆ, ಅಷ್ಟು ತುಂಬ ಚೆನ್ನಾಗಿಯೇ ಮಾಡ್ತಾರೆ. ಯಾವುದೇ ಒಂದು ಕಜ್ಜಾಯ ಇರಲಿ, ಯಾವುದೇ ಒಂದು ಕೆಲಸ ಮಾಡೋದಾದರೂ ಅವರು ಅಷ್ಟು ಶಿಸ್ತಾಗಿ ಅಷ್ಟು ಚೆಂದ ಮಾಡಿಯೇ ಮಾಡ್ತಾರೆ. ಅವ್ರು ತಾವು ತುಂಬ ಸಿಂಪಲ್ ಆಗಿದ್ರೂ ತುಂಬ ಸಿಂಪಲ್ ಅವರು. ಮತ್ತು ರಾಶಿಂಗ್ ಆಡಂಬರದ ಜೀವನನ ಯಾವತ್ತೂ ಅವರು ಬಯಸೋದಿಲ್ಲ. ಹಾಗಾಗಿ ತುಂಬ ಚೆನ್ನಾಗಿಯೇ ಇರ್ತಾರೆ. ಊರಲ್ಲಾದರೂ ಅಷ್ಟೇ ಎಲ್ಲರೂ ಅವರನ್ನು ತುಂಬ ಇಷ್ಟಪಡ್ತಾರೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅವರು ಸಹನೆ ತಾಳ್ಮೆಗೆ ಎಲ್ಲರೂ ತುಂಬ ಇಷ್ಟಪಡ್ತಾರೆ ಅವರನ್ನು. ಹಾಗಾಗಿ ನಾನು ಕೂಡ ಇವರು ನನ್ನನ್ನು ಯಾವತ್ತೂ ಅವರು ಸೊಸೆ ಅಂತ ಅಂದ್ಕೊಳ್ಳದೆ ತಾಯಿ ಮಗಳು ಅಂತಲೇ ಅಂದ್ಕೊಂಡು ನನಗೆ ತಾಯಿ ಸ್ಥಾನವನ್ನು ತುಂಬಿದ್ದಾರೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಗಾಗಿ ನನ್ನ ತುಂಬು ತುಂಬು ಹೃದಯದ ಧನ್ಯವಾದಗಳನ್ನು ಅವರಿಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ತುಂಬು ಹೃದಯದ ಧನ್ಯವಾದಗಳು.